ನಮಸ್ಕಾರ ಎಲ್ಲರಿಗೂ, ಪುಟ್ಟಕನ ಕೈ ರುಚಿ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ರೀ. ಇವತ್ತು ನಾವು ಮಸ್ತಾಗಿ ಟೇಸ್ಟಿಯಾಗಿ ಕ್ಯಾರೆಟ್ ಹಲ್ವಾನ ಹೆಂಗೆ ಮಾಡೋದು ಅಂತ ನೋಡ್ಕೊಂಬರೋಣ ಬರ್ರಿ. ಇವತ್ತು ಮಣ್ಣಿನ ಪಾತ್ರೆ ಒಳಗೆ ಕ್ಯಾರೆಟ್ ಹಲ್ವಾ ಮಾಡೋಣ. ಫಸ್ಟಿಗೆ ಕ್ಯಾರೆಟನ್ನು ತೊಗೋಬೇಕ್ರಿ. ಕ್ಯಾರೆಟ್ ತೊಗೊಂಡ್ಬಿಟ್ರಿ ಅದ್ರ ಮ್ಯಾಲಿಂದ ಸಣ್ಣ ಸಣ್ಣ ಬೇರೆ ಇರ್ತಾವಲ್ರಿ, ಅವನ್ನ ತೊಗೊಂಬಿಡ್ಬೇಕು. ಈ ಕಡೆ ಬಾದಾಮಿ ಗೋಡಂಬಿನ ಕಟ್ ಮಾಡಿ ಇಟ್ಟಿದ್ದೀನಿ ರೀ, ಹಲ್ವಾ ಮಾಡಕ್ಕೆ ಬೇಕಾಗ್ತಾವೆ. ಫಸ್ಟಿಗೆ ಮ್ಯಾಲಿಂದ ಬೇರನ್ನು ತೊಗೊಂಬಿಡಂದ್ರೆ ಒಂದು ಸಣ್ಣ ಸಣ್ಣ ಬೇರೆ ಇರ್ತಾವಲ್ಲ, ಅದನ್ನ ಹಂಗೆ ಹಾಕ್ಬಿಟ್ರೆ ಸರಿ ಆಗಂಗಿಲ್ಲ. ಫಸ್ಟಿಗೆ ತೊಗೊಂಬಿಡ್ಬೇಕ್ರಿ. ತೊಗೊಂಬಿಟ್ಟು ಹೆರ್ಚ್ಕೋಬೇಕು, ಹಂಗೆ ಹೆರ್ಚಕ್ಕೆ ಹೋಗಬಾರ್ದು. ನಾನು ಫಸ್ಟಿಗೆ ಕ್ಯಾರೆಟನ್ನು ತೊಗೊಂಡು ತೊಳ್ಕೊಂಬಿಟ್ಟು ಮ್ಯಾಲಿಂದ ನಾರೆಲ್ಲ ತಕ್ಕೊಂಡಿದ್ದೀನಿ ರೀ. ಅದನ್ನ ಸಣ್ಣ ಸಣ್ಣ ಬೇರುಗಳೆಲ್ಲ ತೊಗೊಂಬಿಟ್ಟು ಈ ರೀತಿ ಹೆರ್ಚ್ಕೋಬೇಕಾಗುತ್ತೆ ರೀ. ಈಗ ಎಲ್ಲ ನೀಟಾಗಿ ಹೆರ್ಚ್ಕೊಂಡೆ ಇಟ್ಕೊಂಡಿದ್ದೀನಿ ನೋಡ್ರಿ. ಈಗ ಗ್ಯಾಸ್ ಮೇಲೆ ಒಂದು ಮಣ್ಣಿನ ಪಾತ್ರೆ ಇಡೋಣ. ನೀವು ಯಾವ ಪಾತ್ರೆದಾಗಾದ್ರೂ ಮಾಡ್ಕೋಬಹುದು. ನಾನಿಲ್ಲಿ ಇವತ್ತು ಮಣ್ಣಿನ ಪಾತ್ರೆ ಒಳಗೆ ಮಾಡಿ ತೋರ್ಸಾಕತ್ತಿದ್ದೀನಿ ರೀ. ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಮತ್ತು ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಈಗ ಮಣ್ಣಿನ ಪಾತ್ರೆ ಕಾಸಾಕ ಇಟ್ಟಿದ್ದೀನಿ ರೀ. ಇದಕ್ಕೆ ಒಂದು ಎರಡು ಮೂರು ಚಮಚದಷ್ಟೇ ತುಪ್ಪ ಹಾಕೋಬೇಕ್ರಿ. ಈಗ ಮಣ್ಣಿನ ಪಾತ್ರೆನೂ ಬಿಸಿ ಆಗೈತಿ. ಒಂದು ಮೂರು ಚಮಚದಷ್ಟು ತುಪ್ಪ ಹಾಕಿದ್ದೀನಿ ರೀ. ಗೋಡಂಬಿ ಬಾದಾಮಿ ಕಟ್ ಮಾಡಿ ಇಟ್ಟಿದ್ದೀವಲ್ರಿ, ಬೇಕಂದ್ರೆ ದ್ರಾಕ್ಷಿನೂ ಹಾಕೋಬೋದು ಇಷ್ಟ ಇದ್ರೆ. ನಮ್ಮ ಮನ್ಯಾಗ ಇಷ್ಟಪಡಂಗಿಲ್ಲ ಅಂತೇಳಿ ನಾನು ಸ್ಕಿಪ್ ಮಾಡಿದ್ದೀನಿ. ಇಷ್ಟ ಇದ್ದವರು ಹಾಕೋಬೋದು ರೀ. ಇನ್ನು ಸ್ವಲ್ಪ ಹುರ್ಕೋಬೇಕ್ರಿ, ಕೆಂಪಾಗಂಗೆ ಹುರ್ಕೊಂಡ್ಬಿಟ್ಟು ಒಂದು ಬಟ್ಲಕ್ಕೆ ತಕ್ಕೋಬೇಕು. ತಕೊಂಡ್ಮೇಲೆ ಅದೇ ತುಪ್ಪಕ್ಕನ ಕ್ಯಾರೆಟನ್ನು ಹೆರ್ಚಿಟ್ಟಿದ್ದೀವಲ್ರಿ, ಅದನ್ನ ಹಾಕಿಬಿಡ್ಬೇಕು. ಈಗ ಎಲ್ಲ ಹಾಕಿದ್ದೀನಿ ನೋಡ್ರಿ. ಕ್ಯಾರೆಟನ್ನು ಹಾಕಿಬಿಟ್ಟು ಚಲೋತ್ನಾಗೆ ಹುರ್ಕೋಬೇಕ್ರಿ. ಒಂದೆರಡು ನಿಮಿಷ ಬೇಕಾಗುತ್ತಾ ಹುರ್ಕೊಳಾಕ್ರಿ. ಒಂದೆರಡು ನಿಮಿಷ ಕೈ ಆಡಿಸ್ತಾ ಹುರ್ಕೋಬೇಕು. ಈಗ ಮೆತ್ತಗಾಗೈತೆ ನೋಡ್ರಿ. ಒಂದು ಸ್ವಲ್ಪ ನೀರಿನ ಅಂಶನೂ ಕಮ್ಮಿ ಆಗಿರ್ತೈತಿ. ಈಗ ಒಂದು ಸ್ವಲ್ಪ ಹಾಲು ಹಾಕೋಬೇಕ್ರಿ. ಅಂದ್ರೆ ಒಂದು ಪಾವು ಲೀಟ್ರ್ ಅಷ್ಟು ಹಾಲು ಹಾಕೋಬೇಕು. ಅಂದ್ರೆ ಕಾಲು ಲೀಟ್ರ್, ಒಂದು ದೊಡ್ಡ ಗ್ಲಾಸ್ ಅಷ್ಟು ಹಾಕೊಂಡ್ರೆ ಸಾಕಾಗುತ್ತೆ ರೀ. ಈಗ ಹಾಲು ಹಾಕಿದ್ದೀನಿ. ಹಾಲು ಹಾಕ್ಬಿಟ್ಟು ಕುದಿಸ್ಕೋಬೇಕಾಗುತ್ತೆ ರೀ. ಪೂರ್ತಿ ಹಾಲೆಲ್ಲ ಕಮ್ಮಿ ಆಗೋ ಮಟ್ಟ ಕುದಿಸ್ಕೋಬೇಕಾಗುತ್ತೆ. ಅವಾಗವಾಗ ಕೈ ಆಡಿಸ್ತಾ ಕುದಿಸ್ಬೇಕ್ರಿ. ಈಗ ಒಂದ್ಸಲ ಹಾಲು ಹಾಕ್ಬಿಟ್ಟು ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ಮುಚ್ಚಿಡ ಅಂದ್ರೆ ಒಂದು ಸ್ವಲ್ಪ ಮುಚ್ಚಿಟ್ಬಿಟ್ರೆ ಚಲೋತ್ನಾಗೆ ಬೆನಿತೈತೆ ಅದು. ಈಗ ಮಿಕ್ಸ್ ಮಾಡಿಬಿಟ್ಟು ಮುಚ್ಚಿಡ ಅಂದ್ರೆ ಒಂದು ನಿಮಿಷ ಆದಮೇಲೆ ಮತ್ತೆ ತೆಗೆದ್ಬಿಟ್ಟು ಮತ್ತೆ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಮತ್ತೆ ಮುಚ್ಚಿಡ್ಬೇಕ್ರಿ. ಹಂಗೆ ಬಿಡಾಕ ಹೋಗಬಾರ್ದು, ಇಲ್ಲಾಂದ್ರೆ ಹೊತ್ತು ಸಾಧ್ಯತೆ ಇರ್ತೈತಲ್ರಿ. ಈಗ ಮತ್ತೊಂದು ಸಲ ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ಮತ್ತೊಂದು ನಿಮಿಷ ಮುಚ್ಚಿಡಂದ್ರಿ. ಈಗ ಮುಚ್ಚಿಟ್ಬಿಟ್ಟು ತೊಗೊಂಬಿಡಂದ್ರಿ. ಹಾಲೇನೈತಲ್ರಿ ಪೂರ್ತಿಯಾಗಿ ಕಮ್ಮಿ ಆಗಬೇಕು, ಅಂದ್ರೆ ಅಟ್ಟಿಸ್ಬೇಕ್ರಿ ಅದು. ಅದು ಹಿಂಗೋದಂತಾರು ಅಟ್ಟಿಸೋದಂತಾರು. ಈಗ ಕಮ್ಮಿ ಆಗೈತಿ ನೋಡ್ರಿ, ಹಾಲೆಲ್ಲ ಪೂರ್ತಿಯಾಗಿ ಹೀರ್ಕೊಂಡ್ಬಿಟ್ಟೈತಿ. ಈಗ ಒಂದ್ಸಲ ನೀಟಾಗಿ ಮಿಕ್ಸ್ ಮಾಡ್ಕೊಂಬಿಟ್ರಿ. ಇದಕ್ಕೆ ರುಚಿ ತಕ್ಕಷ್ಟು ಸಕ್ಕರೆ ಹಾಕೋಣ. ನಿಮ್ಗೆ ಸಕ್ಕರೆ ಇಷ್ಟ ಇರ್ಲಿಕ್ಕೆ ಬೆಲ್ಲನೂ ಹಾಕ್ಬೋದು. ನಾನಿಲ್ಲಿ ಒಂದು ಅರ್ಧ ಬಟ್ಲಷ್ಟು ಸಕ್ಕರೆ ಹಾಕಿದ್ದೀನಿ ರೀ. ಸಕ್ಕರೆ ಹಾಕಿಬಿಟ್ಟು ಇನ್ನೊಂದ್ಸಲ ಚಲೋತ್ನಾಗ ಮಿಕ್ಸ್ ಮಾಡ್ಕೋಬೇಕ್ರಿ. ಮಿಕ್ಸ್ ಮಾಡ್ಕೊಂಬಿಟ್ಟು ಮತ್ತೊಂದು ನಿಮಿಷ ಮುಚ್ಚಿಡ್ಬೇಕಾಗುತ್ತೆ. ಅವಾಗ ಸಕ್ಕರೆ ಎಲ್ಲ ಕ್ಯಾರೆಟ್ ಹೀರ್ಕೊಂತೈತ್ರಿ, ರುಚಿ ಆಗುತ್ತಾ. ಈಗ ಮತ್ತೊಂದು ನಿಮಿಷ ಮುಚ್ಚಿಟ್ಟಿದ್ದೀನಿ ನಾನು. ಈಗ ತೆಗೆದ್ಬಿಟ್ಟು ಒಂದ್ಸಲ ಮತ್ತೆ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕ್ರಿ. ಈಗೆಲ್ಲ ಕ್ಯಾರೆಟ್ ಎಲ್ಲ ಸಕ್ಕರೆ ಎಲ್ಲ ಹೀರ್ಕೊಂಡ್ಬಿಟ್ಟು ಸ್ವೀಟಾಗಿ ಮಸ್ತಾಗಿ ಆಗಿರ್ತೈತ್ರಿ.
ಈಗ ಒಂದ್ಸಲ ನೀಟಾಗಿ ಮಿಕ್ಸ್ ಮಾಡ್ಕೊಂಡ್ಬಿಟ್ರೆ ಇದಕ್ಕೆ ನಾವು ಏಲಕ್ಕಿನ ಕುಟ್ಬಿಟ್ಟು ಹಾಕಬೇಕು. ಮತ್ತು ಬೇಕಂದ್ರೆ ನೀವು ಖವಾ ಅಂತ ಸಿಗ್ತೈತಲ್ರಿ, ಅದನ್ನು ಹಾಕೊಂಡ್ಬಿಟ್ರಂತೂ ಇನ್ನೂ ಮಸ್ತ್ ಆಗುತ್ತೆ. ಬಾದಾಮಿ ಮತ್ತು ಗೋಡಂಬಿ ಹುರಿದಿಟ್ಟಿದ್ದೀವಲ್ರಿ, ಅದನ್ನ ಹಾಕಿಬಿಟ್ಟು ನೀಟಾಗಿ ಮಿಕ್ಸ್ ಮಾಡ್ಕೊಂಡ್ಬಿಟ್ರೆ ಮಸ್ತಾಗಿರೋ ಕ್ಯಾರೆಟ್ ಹಲ್ವಾ, ಸಖತ್ ಟೇಸ್ಟಿಯಾಗಿರೋ ಕ್ಯಾರೆಟ್ ಹಲ್ವಾ ರೆಡಿ ಆಕೈತಿ ನೋಡ್ರಿ. ಸಿಂಪಲ್ಲಾಗಿ ಪಟ್ಟಂತೆ ಮಾಡ್ಕೊಂಡ್ಬಿಡ್ಬೋದು. ಮಕ್ಕಳಿಗೆ ದೊಡ್ಡವ್ರಿಗೆ ಎಲ್ಲರಿಗೂ ಇಷ್ಟ ಆಗುತ್ತೆ ರೀ, ಭಾಳ ಟೇಸ್ಟ್ ಆಗುತ್ತೆ. ಅದ್ರಾಗೂ ಮಣ್ಣಿನ ಪಾತ್ರೆ ಒಳಗೆ ಮಾಡಿಬಿಟ್ರಂತೂ ಇನ್ನೂ ರುಚಿ ಜಾಸ್ತಿ ಆಗುತ್ತೆ ರೀ. ಈ ರೆಸಿಪಿ ಹೆಂಗೆ ಅನ್ನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗ್ಬೇಡ್ರಿ. ಈಗ ಕ್ಯಾರೆಟ್ ಹಲ್ವಾ ರೆಡಿ ಆಗೈತ್ರಿ, ಇನ್ನು ಸರ್ವ್ ಮಾಡೋಣ. ಅಷ್ಟು ಮಸ್ತ್ ಆಗೈತೆ ನೋಡ್ರಿ. ಈ ರೆಸಿಪಿನ ಇಲ್ಲೇ ಮುಗಿಸೋಂದ್ರೆ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ. ಇಷ್ಟೋ ತನಕ ಇಡುವ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ ತುಂಬ ಧನ್ಯವಾದಗಳು ರೀ. Thank you for watching ರೀ ಎಲ್ಲರಿಗೂ. ಮತ್ತೆ ಸಿಗ್ತೀನಿ ರೀ ಒಳ್ಳೆ ರೆಸಿಪಿ ಜೊತೆ. ಬಾಯ್ ರೀ ಎಲ್ಲರಿಗೂ.